Actually, this uh, uh, job mela drive we are uh, doing with the in co- collaboration with Rotary Club. Almost uh, fourteen thousand uh, plus jobs ಅವರು ಆಫರ್ ಮಾಡ್ತಾ ಇದ್ದಾರೆ and around ninety ninety plus companies ಬಂದಿದ್ದಾರೆ. So we have two thousand plus students who have applied, and hopefully, yeah, whoever has applied, they will get the jobs. And our main concern is employment for the youth. So in that, this Rotary Club is helping us.
ಎಷ್ಟು ಜನ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ madam?
More than two, two thousand students uh, apply ಮಾಡಿದ್ದಾರೆ ಸರ್. ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. I just going on rounds ನೋಡಿದರೆ ಕೆಲವರಿಗೆ ಆಲ್ರೆಡಿ ಸಿಕ್ಕಿದ್ದಾರೆ ಸ್ಟೂಡೆಂಟ್ಸ್. ಎಷ್ಟು ಬೇಕು ಅವ್ರಿಗೆ ಅಷ್ಟು ಸಿಕ್ಕಿದ್ದಾರೆ. ಇನ್ನು ಕೆಲವು ರೂಮ್ಸ್ನಲ್ಲಿ ಇನ್ನೂ ಇಂಟರ್ವ್ಯೂಸ್ ಆಗ್ತಾ ಇದೆ sir.
ಇದು ಒಂದು ದಿವಸ ಇರುತ್ತೆ ಮೇಡಮ್, ಎರಡು ದಿವಸ ಇರುತ್ತೆ?
Only one day, only whole one day.
ಇವತ್ತು ಒಂದು
They will stay up to four or five five o'clock.
Major Companies ಯಾವ್ದು ಬಂದಿದೆ ಮೇಡಮ್?
ನೃಪತುಂಗ ವಿಶ್ವವಿದ್ಯಾನಿಲಯದವರು ನಿಯೋಜನಾ ಮತ್ತು ನೇಮಕಾತಿ ಕಾರ್ಯಕ್ರಮವನ್ನು ಏನು ಏರ್ಪಡಿಸಿದ್ರು ಪದವೀಧರರಿಗೆ ಹಾಗೂ ಸ್ನಾತಕೋತ್ತರ ಪದವೀಧರರಿಗೆ, ಅದರಲ್ಲಿ ಭಾಗವಹಿಸಲು ನಮ್ಮ ರೋಟರಿ ಸಂಸ್ಥೆಗಳಿಗೆ ನೀಡಿದ ಅವಕಾಶಕ್ಕಾಗಿ ಬಹಳ ಸಂತೋಷ ಆಯಿತು ನಮಗೆ. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ನೆರೆದಿದ್ದು, ಇಂದು ಅವರಿಗೆ ಕೆಲಸಕ್ಕೆ ಒಂದು ಅವಕಾಶವನ್ನು ನೀಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಒಂದು ಅದರಲ್ಲಿ ಭಾಗವಹಿಸಲು ಮತ್ತು ಅದರಲ್ಲಿ ಸಹಾಯಕರಾಗಲು ಒಂದು ಅವಕಾಶ ನಮಗೆ ನೀಡಿತ್ತು. ಅದಕ್ಕೆ ನಾವು ಚಿರಋಣಿಗಳಾಗಿರ್ತೇವೆ. ಭಾರತದಲ್ಲಿ ಇಂದು ಅನೇಕ ಪದವೀಧರರು ಮತ್ತು ಸ್ನಾತಕೋತ್ತರ ಪದವೀಧರರು ಇದ್ದರೂ ಕೂಡ ಅವರಿಗೆ ಕೆಲಸದ ಕೊರತೆ ಇದೆ. ಅದನ್ನು ಇವತ್ತು ಇಲ್ಲಿ ಎಷ್ಟು ಕಂಪನಿಗಳು, ಎಂಬತ್ನಾಲ್ಕು ತೊಂಬತ್ತಾರು ಕಂಪನಿಗಳು ಇಲ್ಲಿ ನೆರೆದಿದೆ.
ತೊಂಬತ್ತಾರು.
ಈ ತೊಂಬತ್ತಾರು ಕಂಪನಿಗಳು ಕೂಡ ಇವರನ್ನು ನೇಮಕಾತಿ ಮಾಡಲು ಇಲ್ಲಿ ನೆರೆದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಮಕ್ಕಳು ಅವರ ಜೀವನದಲ್ಲಿ ಒಂದು ಸಾಧನೆ ಸಾಧಿಸಲಿ, ಅವರು ಈ ಒಂದು ಕಾರ್ಯಕ್ರಮಗಳಲ್ಲಿ ಇನ್ನೂ ಮುಂದೆ ಬರಲಿ, ಅವರು ಕೂಡ ನಾಳೆ ಇನ್ನಿತರರಿಗೆ ಕೆಲಸವನ್ನು ನೀಡುವಂಥ ಒಂದು ನಿಟ್ಟಿನಲ್ಲಿ ಅವರು ಕೂಡ ಕೆಲಸ ಮಾಡಬೇಕು ಅನ್ನೋ ಮಾತುಗಳನ್ನು ನಾವು ಹೇಳಿದ್ದೇವೆ. ಈ ಕಂಪನಿಗಳಲ್ಲಿ ಈ ಒಂದು ವಿದ್ಯಾರ್ಥಿಗಳಿಗೆ ಕೆಲಸ ಸ್ಥಾನಮಾನಗಳು ಲಭ್ಯವಾಗಲಿ ಎಂದು ಹಾರೈಸ್ತೇವೆ. ಎಡ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ವಿದ್ಯಾರ್ಥಿ ವೇತನ ನೀಡುವುದರಲ್ಲಿ ಕೂಡ ಹೌದು, ಅವರಿಗೆ ಕೆಲಸವನ್ನು ದೊರಕಿಸಿಕೊಡುವಲ್ಲಿ ಕೂಡ ರೋಟರಿ ಕ್ಲಬ್ ಆಫ್ ಬ್ಯಾಂಗ್ಳೂರು ತೊಡಗಿದೆ. ಈ ಒಂದು ಕಾರ್ಯಕ್ರಮ ನಾವು ಸದ್ಯದಲ್ಲೇ ಹಮ್ಮಿಕೊಂಡಿದ್ದೇವೆ, ಇವರಿಗೆ ಕೆಲಸಗಳನ್ನು ನೀಡುವುದು. ಯಾಕಂದರೆ ಇಂದು ಕ್ವಾಲಿಫೈಡ್ ಆಗಿರುವಂಥ ಅಧ್ಯಾಪಕರು ಅವರ ಅಗತ್ಯ ಬಹಳ ಬಹಳ ಜಾಸ್ತಿ ಆಗಿದೆ ಸ್ಕೂಲುಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ನಾವು ಹಲವಾರು ಸಾವಿರ ಟೀಚರ್ಸಿಗೆ ನಾವು ಬಿ ಎಡ್ ಶಿಕ್ಷಣದಲ್ಲಿ ಸಹಾಯಕರಾಗಿದ್ದೇವೆ. ಇನ್ನು ಅವರಿಗೆ ಕೆಲಸಗಳನ್ನು ನೀಡುವಲ್ಲಿ ಕೂಡ ನಾವು ಸಹಾಯಕರಾಗಿ ಆಗ ಆಗಬಯಸ್ತೇವೆ. ಹಾಗಾಗಿ ರೋಟರಿ ಸಂಸ್ಥೆ ಜನರಿಗೋಸ್ಕರ ಹಾಗೂ ವಿದ್ಯಾರ್ಥಿಗಳಿಗೋಸ್ಕರ, ಅಧ್ಯಾಪಕರಿಗೋಸ್ಕರ ಅನೇಕ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ವಿದ್ಯಾಭ್ಯಾಸ ಪಡೆದಾಗ ಮಾತ್ರ ನಮ್ಮ ನಾಡು, ನಮ್ಮ ದೇಶ ಪ್ರಗತಿ ಪ್ರಗತಿ ಪಥದತ್ತ ಸಾಗಬಹುದು.
ಓಕೆ.
ವಾಟರ್ ಫಿಲ್ಟರು, ಆಮೇಲೆ ಇನ್ಸಿನರೇಟರು ಎಲ್ಲರೂ ಎಲ್ಲ ಪ್ರೊವೈಡ್ ಮಾಡಿದ್ದೀವಿ. ಇನ್ನು ಮುಂದೆ ಈ ಥರ ರೋಟ್ರಿ ಸಂಸ್ಥೆಯಿಂದ ಅವಕಾಶ ಕೊಡ್ಸ್ ಕೊಡ್ತೀವಿ ಅಂತ ಭರವಸೆ ನೀಡ್ತಾ ಇದ್ದೀವಿ.
Rotary Vijayanagara, Rotary Bengaluru main. ಇವ
Code code three one ಜೀರೋನ three one nine two
three one nine one ಮತ್ತು ತ್ರೀ ಒನ್ ನೈನ್ ಟೂ ಜಂಟಿ ಆಶ್ರಯ. ಮೊದಲಿಗೆ ತ್ರೀ ಒನ್ ನೈನ್ ಝೀರೋ ಅಂತ ಇತ್ತು, ಅದೀಗ ತ್ರೀ ಒನ್ ನೈನ್ ಒನ್ ಮತ್ತು ತ್ರೀ ಒನ್ ನೈನ್ ಟೂ ಜಂಟಿಯಾಗೇ ಕೆಲಸ ಮಾಡ್ತಾ ಇದ್ದೀವಿ ನಾವು. ಒಂದು ಹೆಚ್ಚು ಕಡಿಮೆ ನೂರ ಎಂಬತ್ತು ಕ್ಲಬ್ ಇರುವಂತಹ ಈ ಎರಡು ಡಿಸ್ಟ್ರಿಕ್ಟ್ಗಳು, ಜಿಲ್ಲೆಗಳಲ್ಲಿ ನಾವು ಸಮಾಜಮುಖಿಯಾದಂಥ ಕೆಲಸಗಳನ್ನು ಮಾಡ್ತಾ ಈ ಒಂದು ನೃಪತುಂಗ ವಿಶ್ವವಿದ್ಯಾನಿಲಯದಲ್ಲಿ ಏನಿವತ್ತು ಈ ಜಾಬ್ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರ ಆ, ಒಂದು ಪ್ಲೇಸ್ಮೆಂಟ್ ಸೆಲ್ ಮತ್ತು ಕಾಲೇಜಿನವರು ಮತ್ತು ರೋಟರಿ ಅವರ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಮೂಡಿಬಂದಿದೆ. ತೊಂಬತ್ತಾರು ಕಂಪನಿಗಳು ಇದರಲ್ಲಿ ಭಾಗವಹಿಸಿರುವುದಂತೂ ವಿಶೇಷ. ಇಪ್ಪತ್ತಾರು ಟೋಟಲ್ ಎರಡು ಸಾವಿರ ಮಕ್ಕಳಿಗೆ ಇಲ್ಲಿ ಪ್ಲೇಸ್ಮೆಂಟ್, ಎರಡು ಸಾವಿರ ಮಕ್ಕಳು ಅವರನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅದಲ್ಲದೆ ಹದಿನಾಲ್ಕು ಸಾವಿರ ಜಾಬ್ಗಳು ಅವೈಲಬಲ್ ಇದೆ. ಸೊ ಇದನ್ನು ನಾವು ಡೈರೆಕ್ಟಾಗಿ ಮುಟ್ಟಿಸುವಂಥ ಕೆಲಸವನ್ನು ರೋಟರಿ ಸಂಸ್ಥೆ ಮಾಡಿದೆ. ಇದರ ಜೊತೆಗೆ ಸಮಾಜಮುಖಿಯಾದಂಥ ಕೆಲಸಗಳು, ಮೇಡಮ್ ಹೇಳಿದಂತೆ ಶುದ್ಧ ಕುಡಿಯುವ ನೀರು ಮತ್ತು ಇನ್ಸಿನರೇಟರ್, ನ್ಯಾಪ್ಕಿನ್ ವೆಂಡಿಂಗ್ ಮೆಷಿನ್, ಅದನ್ನು ಒಂದು ಆ ಎನ್ವೈರ್ನಮೆಂಟನ್ನು ಪ್ರಕೃತಿಯ ಒಂದು ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಆ ಎರಡೂ ಕಾರ್ಯಕ್ರಮಗಳನ್ನು ಇವತ್ತು ನಿಯೋಜನೆ ಮಾಡಲಾಗಿದೆ. ಈ ಒಂದು ಅವಕಾಶವನ್ನು ಸದಾ ಮಾಡ್ತಾ ಪ್ರಗತಿ ಪಥ ಎಂಬಂತಹ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಕಾರ್ಯಕ್ರಮ ಮೂಡಿಬಂದಿದ್ದು ಈ ಮಕ್ಕಳ ಭವಿಷ್ಯಕ್ಕೆ ಒಂದು ನಾಂದಿ ಹಾಡಲಿದೆ ಹಾಗೂ ಇನ್ನೂ ಹೆಚ್ಚಿನ ಅವಕಾಶಗಳು ಈಗಿನ ಮಕ್ಕಳಿಗೆ ಸಿಗುತ್ತೆ ಎಂಬಂಥ ಭರವಸೆ ಮೂಡಿಸಿದೆ.
ಆರ್ ಅಂತ ಪ್ಲೇಸ್ಮೆಂಟ್ ಆಫೀಸರ್, ನೃಪತುಂಗ ಯೂನಿವರ್ಸಿಟಿ. ಇವತ್ತಿನ ಜಾಬ್ ಮೇಳ ಅಲ್ಲಿ we are doing in association with Rotary Club. ಪ್ರಗತಿ ಪಥ ಅಂತ ಅವರಿಗೆ ನೇಮ್ ಇಟ್ಟಿದ್ದಾರೆ ಅವರು. ಸೊ ಈ ಸಲ ಪ್ರಗತಿ ಪಥ ನಮ್ಮ ಕಾಲೇಜಲ್ಲಿ ಆಗ್ತಾ ಇದೆ. ತುಂಬ ಹ್ಯೂಜ್ ರೆಸ್ಪಾನ್ಸ್ ಬಂದಿದೆ. There are about ninety six companies register ಆಗಿತ್ತು. ಅದರಲ್ಲಿ ನಾವು ಕಟ್ ಶಾರ್ಟ್ ಮಾಡಿ ಏಯ್ಟಿಗೆ ಅಷ್ಟೇ ಕೊಟ್ವಿ. ಏಯ್ಟಿ ಅಷ್ಟೇ we could accommodate, and seventeen K minimum ಸ್ಯಾಲ್ರಿಯಿಂದ up to fifty ಕೆವರೆಗೂ ಇಟ್ಕೊಂಡಿದ್ದೀವಿ. And we have around vacancies ಸುಮಾರು thirteen thousand nine hundred and something, fourteen thousand ಅಂತಲೇ ಹೇಳ್ಬೋದು. ಅಷ್ಟು ವೇಕೆನ್ಸೀಸ್ ಇದೆ. Only thing is our candidates have just have to fit in.
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಥ ಬೇರೆ ಬದಲಾವಣೆ ಆಗುತ್ತಾ ಭವಿಷ್ಯಕ್ಕೆ ಹೆಂಗೆ ಮೇಡಮ್?
ಪಥ ಬದಲಾವಣೆ ಆಗಲೇಬೇಕು. That is our motive. Try ಮಾಡ್ತಾ ಇದ್ದೀವಿ ಪಥ ಬದಲಾವಣೆ ಆಗಲಿ ಅಂತ. ಎಲ್ಲರಿಗೂ ಒಳ್ಳೆಯ ಕೆಲಸಗಳು ಸಿಗಲಿ ಆ್ಯಂಡ್ ಅವರ ಪ್ಯಾಷನ್ ಅವ್ರ ಪ್ಯಾಷನ್ ಎಲ್ಲಿರುತ್ತೆ ಅಲ್ಲಿ ಹೋಗಲಿ, ವರ್ಕ್ ಮಾಡಲಿ ಅಂತ ಆಶಿಸ್ತೇನೆ.
Okay, thank you.